ಇದು ಅಳತೆ ಬ್ಲೌಸ್ ನೋಡಿ ಯಾವ ರೀತಿ ಬಂದಿದೆ ಅಂತ. ಎದೆ ಸುತ್ತಳತೆ ಬಂದು ತುಂಬಾ ಜಾಸ್ತಿ ಇದೆ, ಹಾಗೆಯೇ ಹಾರ್ಮೋಲು ಕಡಿಮೆ ಇದೆ. ಸೊ ನೋಡಿ, ಇದು ಎದೆ ಸುತ್ತಳತೆಯನ್ನು ತೋರಿಸ್ತೀನಿ. ಎದೆ ಸುತ್ತಳತೆ ಬಂದು 10 ಇಂಚಸ್ ಇದೆ, ಅಂದರೆ 40 ಸೈಜ್ದು ಬ್ಲೌಸ್ ಇದು. ಸೊ ನೋಡಿ, ಇಲ್ಲಿ ಎದೆ ಸುತ್ತಳತೆ 10 ಇದೆ, ಹಾಗಾಗಿ ಇದು 40 ಸೈಜ್ ಬ್ಲೌಸು. ಆದರೆ ಆರ್ಮೋಲ್ ಬಂದು ನಿಮಗೆ 40 ಸೈಜ್ ಅಂತಂದರೆ 6.5ವರೆಗೂ ಕೂಡ ಆರ್ಮೋಲ್ನ ಇಟ್ಕೋಬೇಕು. ಬಟ್ ಇದು ಎಷ್ಟಿದೆ ಅಂತ ನೋಡಿ, ಇದು ಬಂದು 5.75 ಇಂಚಿದೆ. ಸೊ 5.75 ಇಂಚಿದೆ. ಅವ್ರಿಗೆ ಹಾರ್ಮೋಲ್ ಅನ್ನೋದು ಕಡಿಮೆ ಇದೆ. ಸೊ ಎದೆ ಸುತ್ತಳತೆ ಜಾಸ್ತಿ ಇದೆ. ಸೊ ಈ ರೀತಿ ಬ್ಲೌಸ್ನ ಕೊಟ್ಟಾಗ ನಾವು ಯಾವ ರೀತಿ ಪರ್ಫೆಕ್ಟಾಗಿ ಅದೇ ಅಳತೆಗೆ ಕಟ್ ಮಾಡ್ಕೋಬೇಕಾಗತ್ತೆ, ಯಾಕಂದರೆ ಇದು ಅವ್ರಿಗೆ ಅಳತೆ ಬ್ಲೌಸ್ ಅನ್ನೋದು ಕರೆಕ್ಟಾಗಿದೆ. ಸೊ ಹಾಗಾಗಿ ನಾವು ಕೂಡ ಅದೇ ಅಳತೆಗೆ ಕಟ್ ಮಾಡ್ಕೋಬೇಕು. ಈ ರೀತಿ ಬ್ಲೌಸ್ನ ಯಾವ ರೀತಿ ಕಟ್ ಮಾಡೋದು ಅಂತ ಇವತ್ತಿನ ವೀಡಿಯೋದಲ್ಲಿ ತೋರಿಸ್ತೀನಿ. ಬನ್ನಿ ಇವಾಗ ವೀಡಿಯೋನ ಸ್ಟಾರ್ಟ್ ಮಾಡೋಣ. Hello friends, welcome to my channel. ಇವತ್ತಿನ ವೀಡಿಯೋದಲ್ಲಿ ನಾನು 40 ಸೈಜ್ ಬ್ಲೌಸ್ದು ಹಾಫ್ ಸ್ಲೀವ್ಸ್ ಬ್ಲೌಸ್ನ ಯಾವ ರೀತಿ ಕಟ್ ಮಾಡಬೇಕು ಅಂತ ತೋರಿಸ್ತಾ ಇದ್ದೀನಿ. ವೀಡಿಯೋನ ಎಲ್ಲೂ ಕೂಡ ಸ್ಕಿಪ್ ಮಾಡಿದೆ ನೋಡಿ. ಹಾಗೆಯೇ ಹೊಸದಾಗಿ ನನ್ನ ಚಾನಲ್ನ ನೋಡ್ತಾ ಇದ್ದೀರಾ ಅಂತಂದರೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಫಸ್ಟು ಸ್ಲೀವ್ಸಿಂದ ಕಟ್ ಮಾಡ್ಕೊಳ್ಳೋಣ. ಇವಾಗ ಇದಕ್ಕೆ ಹಾಫ್ ಇಂಚ್ಗೆ ಒಂದು ಮಾರ್ಕ್ನ ಮಾಡ್ಕೊಳ್ಳಿ. ಇದು ಲೈನಿಂಗ್ ಬ್ಲೌಸ್ ಆಗಿರೋದ್ರಿಂದ ನಾನು ಹಾಫ್ ಇಂಚ್ಗೆ ಒಂದು ಮಾರ್ಕ್ನ ಮಾಡ್ಕೊಂಡಿದ್ದೀನಿ. ಸೊ ಇದಾದಮೇಲೆ ಇದು ಹಾಫ್ ಸ್ಲೀವ್ಸ್ದೇ ಅಳತೆ ಕೊಟ್ಟಿದ್ದಾರೆ. ಹಾಫ್ ಸ್ಲೀವ್ಸ್ನ ನಾನು ವೀಡಿಯೋ ಅಪ್ಲೋಡ್ ಮಾಡಿಲ್ಲ, ಹಾಗಾಗಿ ಇವತ್ತಿನ ವೀಡಿಯೋದಲ್ಲಿ ನಾನು ಹಾಫ್ ಸ್ಲೀವ್ಸ್ನು ಕೂಡ ಯಾವ ರೀತಿ ಕಟ್ ಮಾಡೋದು ಅಂತ ತೋರಿಸ್ತೀನಿ ನೋಡಿ. ಅವರು ಒಂದು ಕಾಲು ಇಂಚಷ್ಟು ಲೆಂತ್ ಹೇಳಿದ್ದಾರೆ, ಹಾಗಾಗಿ ನಾನು ಕಾಲು ಇಂಚಷ್ಟು ಲೆಂತ್ನ ಈ ರೀತಿ ಬಿಟ್ಕೊಂಡಿದ್ದೀನಿ. ಇದಾದಮೇಲೆ ನೋಡಿ, ಸ್ಲೀವ್ಸ್ದು ಯಾವ ರೀತಿ ಇದೆ ಭುಜ, ಅಲ್ಲಿಗೆ ಒಂದು ಮಾರ್ಕ್ನ ಮಾಡ್ಕೊಳ್ಳಿ. ಇದಾದಮೇಲೆ ಇಲ್ಲಿಗೆ ಆರ್ಮೋಲ್ ಜಾಯಿಂಟ್ಗೆ ಒಂದು ಮಾರ್ಕ್ನ ಮಾಡ್ಕೋಬೇಕು. ಇಲ್ಲಿಗೆ ಆರ್ಮೋಲ್ ಜಾಯಿಂಟ್ ಅನ್ನೋದು ಬರುತ್ತೆ ನೋಡಿ. ಇವಾಗ ಇದಾದಮೇಲೆ ಇಲ್ಲಿಂದ 1.5 ಇಂಚ್ವರೆಗೂ ಯಾವುದೇ ರೀತಿ ಶೇಪ್ ತೆಗಿಬಾರ್ದು. ಈ ರೀತಿ ಶೇಪ್ ಕೊಟ್ಟು ಇಲ್ಲಿಗೆ ಅಟ್ಯಾಚ್ ಮಾಡ್ಕೋಬೇಕು. ಸ್ಲೀವ್ಸ್ದು ಶೇಪ್ ಯಾವ ರೀತಿ ಇದೆ ಆ ರೀತಿ ಅಟ್ಯಾಚ್ ಮಾಡಿಕೊಂಡು ಅಲ್ಲಿಂದ ನಿಮಗೆ ಸಿಮಿಂಗ್ ಅಲೈಸ್ಗೋಸ್ಕರ ಎಷ್ಟು ಬೇಕೋ ಅಷ್ಟಕ್ಕೆ ಮಾರ್ಕ್ ಮಾಡಿಕೊಂಡು ಸ್ಟ್ರೈಟ್ ಲೈನ್ ಹಾಕ್ಕೊಳ್ಳಿ. ಇಷ್ಟೇ, ತುಂಬಾ ಈಸಿಯಾಗಿ ಸ್ಲೀವ್ಸ್ ಕಟಿಂಗ್ ಅನ್ನೋದನ್ನು ಮಾಡ್ಬೋದು. ನೀವು ಒಂದೆರಡು ಸಲ ಪ್ರಾಕ್ಟೀಸ್ ಮಾಡ್ತು ಅಂತಂದರೆ ನಿಮಗೆ ಇದೇ ರೀತಿ ಸ್ಲೀವ್ಸ್ ಕಟಿಂಗ್ ಅನ್ನೋದು ಬರುತ್ತೆ. ನೀವು ಎರಡು ಸಲ ಇಲ್ಲಿ ಮಾರ್ಕ್ ಮಾಡಿಕೊಂಡು ಇಲ್ಲಿ ಮಾರ್ಕ್ ಮಾಡಿಕೊಂಡು ಕಟ್ ಮಾಡಿಕೊಂಡ್ರೆ ನಿಮಗೆ ತುಂಬಾ ಕನ್ಫ್ಯೂಸ್ ಆಗುತ್ತೆ. ಹಾಗೆಯೇ ಸ್ಲೀವ್ಸ್ ಕಟಿಂಗ್ ಕೂಡ ನೀವು ಬೇಗ ಬೇಗ ಕಟ್ ಮಾಡೋಕ್ಕಾಗೋದಿಲ್ಲ. ಅದಕ್ಕೋಸ್ಕರ ನಾನು ಈ ಮೆಥಡ್ನ ಯೂಸ್ ಮಾಡಿ ಕಟ್ ಮಾಡೋದು ಹೇಗೆ ಅಂತ ತೋರಿಸ್ತಾ ಇದ್ದೀನಿ ನೋಡಿ. ಇವಾಗ ಇದಾದಮೇಲೆ ಫ್ರಂಟ್ ಶೇಪ್ ಅನ್ನೋದನ್ನು ನೋಡಿ, ಇಲ್ಲಿಗೆ ಹಾರ್ಮೋಲ್ ಜಾಯಿಂಟ್ ಬಂದಿದೆ. ಸೊ ಇಲ್ಲಿ 1.5 ಇಂಚ್ ಬಂದಿದೆ. ಇಲ್ಲಿಂದ ಯಾವುದೇ ರೀತಿ ಅಳತೆನ ತಗೋಬಾರ್ದು ನೋಡಿ. ಇಲ್ಲಿಗೇನೆ ಈ ರೀತಿ ಮಾರ್ಕ್ ಮಾಡಿಕೊಂಡು ಫ್ರಂಟ್ ಶೇಪ್ ಅನ್ನೋದನ್ನು ತಗೋಬೇಕು. ನಾನು ಸ್ಟಿಚಿಂಗ್ ಮಾಡುವಾಗಲೇ ಫ್ರಂಟ್ ಶೇಪ್ ಅನ್ನೋದನ್ನು ತಗೋತೀನಿ, ಹಾಗಾಗಿ ಇಲ್ಲಿ ಫ್ರಂಟ್ ಶೇಪ್ ಅನ್ನೋದನ್ನು ತಗೊಂಡಿಲ್ಲ ನೋಡಿ. ಈ ರೀತಿ ಫೋಲ್ಡಿಂಗ್ ಅನ್ನೋದನ್ನು ಮಾಡ್ಕೊಂಡಿದ್ದೀನಿ. ನಾನು ಎಲ್ಲ ಬ್ಲೌಸಲ್ಲೂ ಕೂಡ ತೋರಿಸಿದ್ದೀನಿ. ಇವಾಗ ಸ್ಲೀವ್ಸ್ ಕಟಿಂಗ್ ಆದಮೇಲೆ ಫೋಲ್ಡಿಂಗ್ ಮಾಡಿಕೊಂಡು ಅದಕ್ಕೆ 10 ಇಂಚ್ಗೆ ನಾವು 3 ಇಂಚನ್ನ ಆ್ಯಡ್ ಮಾಡ್ಕೋಬೇಕು. 10 ಇಂಚ್ಗೆ 3 ಇಂಚನ್ನ ಆ್ಯಡ್ ಮಾಡಿಕೊಂಡ್ರೆ 13 ಇಂಚ್ ಬರುತ್ತೆ. ಸೊ ನೋಡಿ, ಇಲ್ಲಿ 13 ಇಂಚ್ಗೆ ಒಂದು ಮಾರ್ಕ್ನ ಮಾಡ್ಕೊಳ್ಳಿ. 13 ಇಂಚ್ಗೆ ನೀವು ಅದನ್ನು ಫೋಲ್ಡ್ ಮಾಡಿ ಕಟ್ ಮಾಡ್ಕೋಬೇಕು.
ಸೊ ನೋಡಿ, ಈ ರೀತಿ ಬಟ್ಟೆನ ಫೋಲ್ಡ್ ಮಾಡ್ಕೊಳ್ಳಿ. 13 ಇಂಚ್ಗೆ ನೋಡಿಕೊಂಡು ಅದನ್ನು ಕಟ್ ಮಾಡ್ಕೊಳ್ಳಿ. ಎಕ್ಸ್ಟ್ರಾ ಇರೋವಂಥದ್ದನ್ನು ಕಟಿಂಗ್ ಮಾಡಿ ತೆಗೀರಿ. ನೀವು ಬಿಗಿನರ್ಸ್ ಆಗಿದ್ದರೆ ನೀವು ಯಾವಾಗಲೂ ಅಷ್ಟೇ 3 ಇಂಚಷ್ಟು ನೀವು ಸೀಮಿಂಗ್ ಅಲೈಸ್ಗೋಸ್ಕರ ಇಟ್ಕೊಳ್ಳೇಬೇಕಾಗುತ್ತೆ. ಯಾಕಂದರೆ ನೀವು 2 ಇಂಚು 2.5 ಇಂಚ್ ಇಟ್ಕೊಂಡ್ರೆ ಅದು ನಿಮಗೆ ಕರೆಕ್ಟಾಗಿ ಬರೋದಿಲ್ಲ. ಹಾಗಾಗಿ 3 ಇಂಚ್ಗೆ ಇಟ್ಕೊಂಡ್ರೆ ನಿಮಗೆ ಅಳತೆ ಅನ್ನೋದು ಏನಾದರೂ ಹೆಚ್ಚು ಕಡಿಮೆ ಆಗ್ತು ಅಂತಂದರೆ ಕರೆಕ್ಟಾಗಿ ಬಟ್ಟೆ ಅನ್ನೋದು ಎಕ್ಸ್ಟ್ರಾ ಇರುತ್ತೆ. ಆವಾಗ ನೀವು ಕಟಿಂಗ್ ಮಾಡಿ ತೆಗಿಬೋದು. ಫಸ್ಟ್ ಇವಾಗ ಬ್ಯಾಕ್ ಪಾರ್ಟಿಂದ ಸ್ಟಾರ್ಟ್ ಮಾಡ್ಕೊಳ್ಳೋಣ. ಬ್ಯಾಕ್ ಪಾರ್ಟ್ಗೋಸ್ಕರ ನೋಡಿ, ಬ್ಯಾಕ್ ಪಾರ್ಟಲ್ಲಿ ಅಳತೆ ಬ್ಲೌಸಲ್ಲಿ ಎಷ್ಟಿದೆ ಫಸ್ಟ್ ಬೆನ್ನಿನ ಉದ್ದನ ಮಾರ್ಕ್ ಮಾಡ್ಕೋಬೇಕು. ಅದಕ್ಕಿಂತ ಮುಂಚೆ ನಾವು ಫಸ್ಟ್ ಇವಾಗ ಹಾಫ್ ಇಂಚ್ಗೆ ಒಂದು ಮಾರ್ಕ್ನ ಮಾಡ್ಕೊಳ್ಳಿ. ಹಾಫ್ ಇಂಚ್ಗೆ ಒಂದು ಮಾರ್ಕ್ ಮಾಡಿಕೊಂಡು ಇದಾದಮೇಲೆ ಬೆನ್ನಿನ ಉದ್ದನ ಅಳತೆ ಬ್ಲೌಸಲ್ಲಿ ಇಟ್ಕೊಂಡೆ ನೀವು ಮಾರ್ಕ್ ಮಾಡ್ಕೊಳ್ಳಿ. ಆವಾಗ ನಿಮ್ಗೆ ಅಳತೆ ಅನ್ನೋದು ಕರೆಕ್ಟಾಗಿ ಸಿಗುತ್ತೆ. ಈ ರೀತಿ ಇಟ್ಕೊಂಡು ಅವರು ಹಾಫ್ ಇಂಚು ಬೆನ್ನಿನ ಉದ್ದನ ಜಾಸ್ತಿ ಮಾಡೋಕೆ ಹೇಳಿದ್ದಾರೆ. ಹಾಗಾಗಿ ನೋಡಿ, ಈ ರೀತಿ ಬೆನ್ನಿನ ಉದ್ದನ ಜಾಸ್ತಿ ಇಟ್ಕೊಂಡಿದ್ದೀನಿ. ಇದಾದಮೇಲೆ ಇಲ್ಲಿಗೇ ಒಂದು ಮಾರ್ಕ್ನ ಮಾಡ್ಕೋಬೇಕು. ಅರ್ಧ ಇಂಚ್ ಎಕ್ಸ್ಟ್ರಾನ ಮಾರ್ಕ್ ಮಾಡ್ಕೋಬೇಕು, ಯಾಕಂದರೆ ಅಲ್ಲಿ ಭುಜ ಜಾಯಿಂಟ್ ಮಾಡೋದಕ್ಕೋಸ್ಕರ ಬೇಕಲ್ವ. ಹಾಗಾಗಿ ಅರ್ಧ ಇಂಚ್ ಎಕ್ಸ್ಟ್ರಾನ ಮಾರ್ಕ್ ಮಾಡ್ಕೊಳ್ಳಿ. ಇವಾಗ ಸ್ಟ್ರೈಟ್ ಲೈನ್ನ ಹಾಕ್ಕೊಂಡಿದ್ದೀನಿ. ಸ್ಟ್ರೈಟ್ ಲೈನ್ ಹಾಕ್ಕೊಂಡು ಇದಕ್ಕೆ ನಾವು 10 ಇಂಚ್ ಆಗಿರೋದ್ರಿಂದ 2.5 ಇಂಚ್ಗೆ ಮಾರ್ಕ್ ಮಾಡ್ಕೋತಿದ್ದೀನಿ. 2.5ರಿಂದ 2.75 ಇಂಚುವರೆಗೂ ಕೂಡ ನೀವು ಮಾರ್ಕ್ ಮಾಡ್ಕೋಬೋದು. ಇದಾದಮೇಲೆ 3.25 ಇಂಚ್ಗೆ ಭುಜನ ಇಟ್ಕೊಂಡಿದ್ದೀನಿ. ಒಟ್ಟು ಎರಡನ್ನೂ ಸೇರಿ ನಾವು 6.5 ಇಂಚ್ಗೆ ತಗೊಂಡಿದ್ದೀವಿ. ಬಟ್ ಇಲ್ಲಿ ನಾವು 5.75 ಇಂಚು ಅವ್ರದ್ದು ಹಾರ್ಮೋಲ್ ಇರೋದ್ರಿಂದ ನಾವು ಅದಕ್ಕೇ ಮಾರ್ಕ್ ಮಾಡ್ಕೋಬೇಕಾಗುತ್ತೆ. ಯಾಕಂದರೆ ಅದು ಬ್ಲೌಸ್ ಅನ್ನೋದು ಅವ್ರಿಗೆ ಕರೆಕ್ಟಾಗಿದೆ ಅಂದಮೇಲೆ ನಾವು ಅದಕ್ಕೇ ಇವಾಗ ಚೆಕ್ ಮಾಡಿ ತೋರಿಸ್ತೀನಿ ನೋಡಿ ನಾನು ಯಾವ ರೀತಿ ಅದು ಕರೆಕ್ಟ್ ಬಂದಿದೆಯೇ ಇಲ್ವಾ ಅಂತ. ಇವಾಗ ನೋಡಿ, 10 ಇಂಚ್ಗೆ ಒಂದು ಮಾರ್ಕ್ನ ಮಾಡ್ಕೊಳ್ಳಿ. ಅದೇ ಸುತ್ತಳತೆನ 10 ಇಂಚ್ಗೆ ಮಾರ್ಕ್ ಮಾಡಿಕೊಂಡು ಇಲ್ಲಿ 1 ಇಂಚ್ಗೆ ಈ ರೀತಿ ರೌಂಡ್ ಶೇಪ್ ಅನ್ನೋದನ್ನು ಕೊಡಿ. ನಾನು ಸುಮಾರು ವೀಡಿಯೋಸಲ್ಲಿ ತೋರಿಸಿದ್ದೀನಿ ಯಾವ ರೀತಿ ಹಾರ್ಮೋಲ್ನ ಹಾಕಬೇಕು ಅಂತ. ಈ ರೀತಿ ರೌಂಡ್ ಶೇಪ್ ಅನ್ನೋದನ್ನು ಕೊಟ್ಟು ಇವಾಗ ಚೆಕ್ ಮಾಡ್ಕೋಬೇಕು. ಅರ್ಧ ಇಂಚನ್ನ ಬಿಟ್ಟು ಚೆಕ್ ಮಾಡ್ಕೊಳ್ಳಿ. ಇಲ್ಲೂ ಕೂಡ ಕಾಲು ಇಂಚಷ್ಟು ಜಾಯಿಂಟ್ಗೆ ಹೋಗುತ್ತಲ್ಲ, ಅದನ್ನು ಬಿಟ್ಟು ಕೂಡ ಚೆಕ್ ಮಾಡ್ಕೋಬೇಕು. ನೋಡಿ, ಇದು 8.5 ಇಂಚ್ ಬಂದಿದೆ. ಸೊ ಇಲ್ಲೂ ಕೂಡ 8.5 ಇಂಚ್ ಇದೆಯಾ ಅಂತ ಚೆಕ್ ಮಾಡಿ. ಇದು ಕರೆಕ್ಟ್ ಇದೆ ಅಂತಂದರೆ ನಿಮಗೆ ಅದು ಸರಿ ಇದೆ ಅಂತ. ಇಲ್ಲಿ ನೋಡಿ, 8.5 ಇಂಚ್ಗೆ ಬರ್ತಾ ಇದೆ. ಸೊ ಹಾಗಾಗಿ ನಾವು 5.75 ಇಂಚು ಇಟ್ಟರೂ ಕೂಡ ಅದು ಕರೆಕ್ಟ್ ಇದೆ ಅಂತಲೇ ಅರ್ಥ. ಇವಾಗ ಇದನ್ನು ಬ್ಯಾಕ್ ಡೀಪ್ನ ಮಾರ್ಕ್ ಮಾಡ್ಕೋಬೇಕು. ಬ್ಯಾಕ್ ಡೀಪ್ನು ಕೂಡ ಅಷ್ಟೇ ನೋಡಿ, ಇಲ್ಲಿಂದ ನೀವು ಇಟ್ಕೊಂಡು ಮಾರ್ಕ್ ಮಾಡ್ಕೋತಿದ್ರಿ ಅಲ್ವಾ, ಹಾಗೆಯೇ ನಾನು ಅರ್ಧ ಇಂಚ್ ಎಕ್ಸ್ಟ್ರಾ ಇಟ್ಟಿರೋದ್ರಿಂದ ನೀವು ಇಲ್ಲಿಗೇ ಇಟ್ಕೊಂಡ್ರೆ ಅದು ಕರೆಕ್ಟ್ ಬರೋದಿಲ್ಲ. ಅರ್ಧ ಇಂಚ್ ಎಕ್ಸ್ಟ್ರಾನ ಬಿಟ್ಟು ನಾವು ಮಾರ್ಕ್ ಮಾಡ್ಕೋಬೇಕಾಗುತ್ತೆ. ಇಲ್ಲಿಂದ ಕಾಲು ಇಂಚ್ಗೆ ಮೇಲ್ಗಡೆಗೆ ಮಾರ್ಕ್ ಮಾಡ್ಕೊಳ್ಳಿ.
ಇದಾದಮೇಲೆ ರೌಂಡ್ ಶೇಪ್ ಅನ್ನೋದನ್ನು ಕೊಡಿ. ನಿಮ್ಗೆ ಏನಾದರೂ ಬ್ರಾಡ್ ಬೇಕು ಅಂತಂದರೆ ಇನ್ನೂ ಕೂಡ ಬ್ರಾಡ್ ಅನ್ನೋದನ್ನು ಇಟ್ಕೋಬೋದು. ನಾನು ಲೈನಿಂಗ್ ಬ್ಲೌಸಲ್ಲಿ ಸೈಡ್ ಫಿಟ್ಟಿಂಗ್ನ ನಾನು ಹೇಳಿದೆ ಅಲ್ವಾ, ನಾವು ಸ್ಟಿಚಿಂಗ್ ಎಲ್ಲ ಆದಮೇಲೆ ಸೈಡ್ ಫಿಟ್ಟಿಂಗ್ ಅನ್ನೋದನ್ನು ಮಾಡ್ತೀನಿ ಅಂತ. ಈ ಬ್ಲೌಸಲ್ಲೂ ಕೂಡ ಅಷ್ಟೇ. ಹಾಗಾಗಿ ನಾನು ಸೈಡ್ ಫಿಟ್ಟಿಂಗ್ನ ಮಾರ್ಕ್ ಮಾಡೋದನ್ನ ತೋರಿಸ್ತಾ ಇಲ್ಲ. ಸ್ಟಿಚಿಂಗ್ ಎಲ್ಲ ಆದಮೇಲೆ ನೀವು ಕೂಡ ಸೈಡ್ ಫಿಟ್ಟಿಂಗ್ ಮಾಡಿ, ಆವಾಗ ನಿಮಗೆ ಯಾವುದೇ ರೀತಿ ಅಳತೆ ವೇರಿಯೇಷನ್ ಬರೋದಿಲ್ಲ, ತುಂಬಾ ಕರೆಕ್ಟಾಗಿ ಬರುತ್ತೆ. ಅದಕ್ಕೋಸ್ಕರನೇ ಅಷ್ಟೇ ನೀವು ಕೂಡ ಅಷ್ಟೇ ಸ್ಟಿಚಿಂಗ್ ಮಾಡಾದಮೇಲೆ, ನೀವು ಬಿಗಿನರ್ಸ್ ಆಗಿದ್ದೀರಾ ಅಂತಂದರೆ ಸ್ಟಿಚಿಂಗ್ ಮಾಡಾದಮೇಲೆ ಸೈಡ್ ಫಿಟ್ಟಿಂಗ್ನ ಮಾಡಿ. ಇದರ ಸ್ಟಿಚಿಂಗ್ ವಿಡಿಯೋನೂ ಕೂಡ ಅಪ್ಲೋಡ್ ಮಾಡ್ತೀನಿ, ನೀವು ಆವಾಗ ವಾಚ್ ಮಾಡ್ಬೋದು ಯಾವ ರೀತಿ ನಾನು ಸೈಡ್ ಫಿಟ್ಟಿಂಗ್ನ ಮಾಡ್ತೀನಿ ಅಂತ. ಇಲ್ಲಾಂದರೆ ಸುಮಾರು ವೀಡಿಯೋಸ್ನ ಅಪ್ಲೋಡ್ ಮಾಡಿದ್ದೀನಿ ಸೈಡ್ ಫಿಟ್ಟಿಂಗ್ ಯಾವ ರೀತಿ ಮಾಡಬೇಕು ಅಂತ, ಅದರಲ್ಲೂ ಕೂಡ ನೀವು ವಾಚ್ ಮಾಡ್ಬೋದು. ಇದಾದಮೇಲೆ ನೋಡಿ, 4 ಇಂಚ್ಗೆ ಭುಜದ ಮಧ್ಯದಿಂದ 4 ಇಂಚ್ಗೆ ನೀವು ಟಕ್ಸ್ ಅನ್ನೋದನ್ನು ಹಿಡೀರಿ. ನೀವು ಯಾವಾಗಲೂ ಅಷ್ಟೇ ಟಕ್ಸ್ ಅನ್ನೋದನ್ನು ಇಲ್ಲಿ ಬ್ಯಾಕಲ್ಲಿ ಟಕ್ಸ್ ಅನ್ನೋದನ್ನು ಹಿಡಿತಾ ಇದ್ದೀರಾ ಅಂತಂದರೆ ನಿಮಗೆ ಡೀಪ್ ಎಲ್ಲಿಗೆ ಬಂದಿರುತ್ತೆ ಅದಕ್ಕಿಂತ 1.5 1 ಇಂಚು ಅಷ್ಟು ನಿಮಗೆ ಕೆಳಗಡೆ ಬಂದಿರಬೇಕು ಅದು. ಆ ರೀತಿ ನೀವು ಟಕ್ಸ್ನ ಹಿಡಿದಾಗ ನಿಮಗೆ ಕರೆಕ್ಟಾಗಿ ಅದು ಅಳತೆ ಅನ್ನೋದು ಸಿಗುತ್ತೆ. ಇವಾಗ ಇದೇ ಅಳತೆಗೆ ಫ್ರಂಟ್ ಪಾರ್ಟ್ನ ಕಟ್ ಮಾಡ್ಕೊಳ್ಳೋಣ. ಫ್ರಂಟ್ ಪಾರ್ಟಲ್ಲೂ ಸೇಮ್ ಆ್ಯಸ್ it is ಇಲ್ಲೇ ಈ ಯಾವ ರೀತಿ ಇದೆ ಅದೇ ರೀತಿ ಭುಜ ಜಾಯಿಂಟ್ ಮಾಡೋದಕ್ಕೋಸ್ಕರ ಅರ್ಧ ಇಂಚ್ಗೆ ಒಂದು ಮಾರ್ಕ್ನ ಮಾಡ್ಕೊಳ್ಳಿ. ಇದಾದಮೇಲೆ 5.75 ಇಂಚ್ಗೆ ಇಲ್ಲೂ ಕೂಡ ಅಷ್ಟೇ ಹಾರ್ಮೋಲ್ಗೆ ಒಂದು ಮಾರ್ಕ್ನ ಮಾಡ್ಕೊಳ್ಳಿ. ಇದಾದಮೇಲೆ ಇಲ್ಲಿ ಅರ್ಧ ಇಂಚ್ಗೆ ಮಾರ್ಕ್ ಮಾಡ್ಕೋಬೇಕು, ಯಾಕಂದರೆ ಯಾವುದೇ ರೀತಿ ನಿಮಗೆ ರಿಂಕಲ್ಸ್ ಅನ್ನೋದು ಬರಬಾರ್ದು ಅಂದರೆ ನೀವು ಅರ್ಧ ಇಂಚ್ಗೆ ಅಷ್ಟೇ ಮಾರ್ಕ್ ಮಾಡ್ಕೊಳ್ಳಿ. 2.75 ಇಂಚಷ್ಟು ನಿಮಗೆ ಇಲ್ಲಿ ನೆಕ್ ವಿಡ್ತ್ನ ಮಾರ್ಕ್ ಮಾಡಿಕೊಂಡು ಫ್ರಂಟ್ ಡೀಪ್ ಅನ್ನೋದನ್ನು ಅಳತೆ ಬ್ಲೌಸಲ್ಲೇ ತಗೊಳ್ಳೋಣ. ಅರ್ಧ ಇಂಚು ಮೇಲ್ಗಡೆಗೆ ಬಿಟ್ಟು ನೀವು ಫ್ರಂಟ್ ಡೀಪ್ ಅನ್ನೋದನ್ನು ತಗೊಳ್ಳಿ. 6.75 ಇಂಚಿದೆ, ಸೊ 6.75 ಇಂಚ್ಗೆ ಒಂದು ಮಾರ್ಕ್ ಮಾಡ್ಕೋಬೇಕು. ಅರ್ಧ ಇಂಚನ್ನ ಬಿಟ್ಟು ತಗೊಂಡಿರೋದ್ರಿಂದ ಯಾವುದೇ ರೀತಿ ನೀವು ನೆಕ್ ವಿಡ್ತ್ ಸ್ವಲ್ಪ ಜಾಸ್ತಿ ಇರೋದ್ರಿಂದ ಇಲ್ಲಿ ಯಾವುದೇ ರೀತಿ ಶೇಪ್ ತೆಗೆಯುವಂಥ ಅವಶ್ಯಕತೆ ಇಲ್ಲ. ಇಷ್ಟನ್ನೇ ಹಾಕಿದ್ರೆ ನಿಮಗೆ ಕರೆಕ್ಟಾಗಿ ಅದು ಬಂದುಬಿಡುತ್ತೆ ಶೇಪ್ ಅನ್ನೋದು. ಇದಾದಮೇಲೆ ಭುಜದಿಂದ ಈ ರೀತಿ ಬೆಲ್ಟ್ ಪಟ್ಟಿವರೆಗೂ ಕೂಡ ಮಾರ್ಕ್ ಮಾಡ್ಕೊಳ್ಳಿ, ಅರ್ಧ ಇಂಚ್ ಎಕ್ಸ್ಟ್ರಾ ಮಾರ್ಕ್ ಮಾಡ್ಕೊಳ್ಳಿ. ಇದಾದಮೇಲೆ ಉಕ್ಸ್ ಪಟ್ಟಿ ಕಡೆ ನಿಮಗೆ ಇದು ಗೊತ್ತಾಗಲಿಲ್ಲ ಅಂತಂದರೆ ಈ ರೀತಿ ಸ್ಟ್ರೈಟ್ ಫಸ್ಟ್ ಲೈನ್ ಹಾಕ್ಬಿಡಿ. ಈ ರೀತಿ ಸ್ಟ್ರೈಟ್ ಲೈನ್ ಹಾಕೊಂಡಾದಮೇಲೆ ನೀವು ಇಲ್ಲಿ ಈ ರೀತಿ ಶೇಪ್ ಅನ್ನೋದನ್ನು ಕೊಡಿ. ನಿಮಗೆ ಇದು ಅಳತೆ ಕರೆಕ್ಟಾಗೆ ಬಂದಿರುತ್ತೆ, ನಾನು ತೋರಿಸ್ತೀನಿ ನೋಡಿ ಒಂದ್ಸಲ. ಇಲ್ಲಿ ನೋಡಿ, ಇಲ್ಲಿಂದ ಬೆಲ್ಟ್ ಪಟ್ಟಿಗೆ ನೀವು ಹಾಕೊಂಡಿದ್ದೀರಲ್ವ, ಇದಾದಮೇಲೆ 1 ಇಂಚ್ಗೆ ನಿಮಗೆ ಅಳತೆ ಅನ್ನೋದು ಕರೆಕ್ಟಾಗೆ ಬಂದಿರುತ್ತೆ. ಹಾಗಾಗಿ ನೀವು ಈ ಮೆಥಡ್ನು ಕೂಡ ಯೂಸ್ ಮಾಡಿ ಬೆಲ್ಟ್ ಪಟ್ಟಿನ ರೆಡಿ ಮಾಡ್ಕೋಬೋದು.
ಇದಾದಮೇಲೆ 2.5 ಇಂಚ್ಗೆ ಒಂದು ಮಾರ್ಕ್ ಮಾಡ್ಕೊಳ್ಳಿ. 2.5 ಇಂಚ್ಗೆ ಒಂದು ಸ್ಟ್ರೈಟ್ ಲೈನ್ ಹಾಕ್ಕೊಳ್ಳಿ. ಇಲ್ಲೂ ಕೂಡ ಅಷ್ಟೇ 2 ಇಂಚ್ಗೆ ಮಾರ್ಕ್ ಮಾಡಿಕೊಂಡು ಈ ಕಡೆ ಅರ್ಧ ಮುಕ್ಕಾಲು ಇಂಚು, ಈ ಕಡೆ ಮುಕ್ಕಾಲು ಇಂಚ್ಗೆ ಒಂದು ಮಾರ್ಕ್ ಮಾಡ್ಕೊಳ್ಳಿ. ಇಲ್ಲಿಂದ ಇಲ್ಲಿಗೆ 2 ಇಂಚಿಗೆ ಬರಬೇಕು. ನಾನು ಪ್ರತಿಯೊಂದು ಬ್ಲೌಸ್ ಕಟಿಂಗಲ್ಲೂ ಕೂಡ ತೋರಿಸಿದ್ದೀನಿ. ಇಲ್ಲಿಂದ ಇಲ್ಲಿಗೆ ಎಷ್ಟು ಬಂದಿರುತ್ತೆ ಅಷ್ಟೇ ಗ್ಯಾಪು ಇಲ್ಲಿಂದ ಇಲ್ಲಿಗೂ ಕೂಡ ಬರಬೇಕು. ಇವಾಗ ಇದನ್ನು ಅರ್ಧ ಇಂಚನ್ನ ಬಿಟ್ಟು ಕಟ್ ಮಾಡಿ ತೆಗೆದು ಬಿಡೋಣ. ನಿಮಗೇನೆ ಇಲ್ಲೂ ಕೂಡ ಪಟ್ಟಿ ಪೀಸ್ ಅನ್ನೋದು ರೆಡಿ ಆಯಿತು. ನಿಮ್ಗೆ ಎಷ್ಟಕ್ಕೆ ಪಟ್ಟಿ ಪೀಸ್ ಅನ್ನೋದು ಬೇಕೋ ಅಷ್ಟಕ್ಕೇ ಕಟ್ ಮಾಡ್ಕೊಳ್ಳಿ. ಇದು ಪಟ್ಟಿ ಪೀಸ್ ಬಂದು ನಾವು ಎಲ್ಲ ಬ್ಲೌಸ್ಗೂ ಕೂಡ ಒಂದು 3.5ರಿಂದ 4 ಇಂಚಾದರೆ ಸಾಕಾಗುತ್ತೆ. ನೋಡಿ, 4 ಇಂಚೇ ಇದೆ. ಸೊ 4 ಇಂಚಾದರೆ ಸಾಕಾಗುತ್ತೆ. ನೋಡಿದ್ರಲ್ಲ, ಈಗ ಇದನ್ನು ಕೂಡ ಕಟಿಂಗ್ ಮಾಡಿ ತೆಗೆದ್ರೆ ಬ್ಲೌಸ್ ಕಟಿಂಗ್ ಅನ್ನೋದು ಫಿನಿಶ್ ಆಯಿತು. ನಿಮಗೆ ಅರ್ಥ ಆಯಿತು ಅಂತ ಅನ್ಕೋತೀನಿ. ವಿಡಿಯೋ ಇಷ್ಟ ಆದರೆ ವಿಡಿಯೋಗೆ ಲೈಕ್ ಮಾಡಿ. ಹಾಗೆಯೇ ಹೊಸ್ದಾಗಿ ನನ್ನ ಚಾನಲ್ನ ನೋಡ್ತಾ ಇದ್ದೀರಾ ಅಂತಂದರೆ ಪ್ಲೀಸ್ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಸಬ್ಸ್ಕ್ರೈಬ್ ಮಾಡಾದಮೇಲೆ ಆಲ್ ಅನ್ನೋ ಆಪ್ಷನ್ನ ಸೆಲೆಕ್ಟ್ ಮಾಡಿ. ಇದರಿಂದ ನಾನು ಯಾವುದೇ ಒಂದು ವೀಡಿಯೋಸ್ನ ಅಪ್ಲೋಡ್ ಮಾಡಿದ್ರೂ ಕೂಡ ನಿಮಗೆ ನೋಟಿಫಿಕೇಷನ್ ಅನ್ನೋದು ಬರುತ್ತೆ. Thank you for watching.